ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಗಣೇಶೋತ್ಸವದಲ್ಲಿ ಹದಿನಾರು ಸಾವಿರದ ನೂರು ರೂಪಾಯಿಗಳಿಗೆ ಲಡ್ಡು ಖರೀದಿ ಮಾಡಿದ ಅಂಬಾನಿ ಮಂಜು. ಚಿಂತಾಮಣಿ ನಗರದ ವಿನೋಬ ಕಾಲೋನಿಯಲ್ಲಿ ಯುವಕರ ಬಳಗ ಪ್ರತಿಷ್ಠಾಪನೆ ಮಾಡಿರುವ ಗಣೇಶ ಪೆಂಡಾಲ್ನಲ್ಲಿ ನೈವೇದ್ಯಕ್ಕೆ ಇಟ್ಟಿದ್ದ ಲಡ್ಡು ಪ್ರಸಾದ ಬರೋಬ್ಬರಿ ಹದಿನಾರು ಸಾವಿರದ ನೂರು ರೂಪಾಯಿಗಳಿಗೆ ಹರಾಜಾಗಿದ್ದು, ನಗರದ ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟೆಡ್ ಲಿಮಿಟೆಡ್ನ ಮಾಲೀಕರಾದ ಅಂಬಾನಿ ಮಂಜುನಾಥ್ರವರು ಹರಾಜಿನಲ್ಲಿ ಲಡ್ಡು ಖರೀದಿ ಮಾಡಿದ್ದಾರೆ. ಪ್ರತಿ ವರ್ಷ ಗಣೇಶ ಚತುರ್ಥಿಯ ಕೊನೆಯ ದಿನ ಗಣೇಶ ವಿಸರ್ಜನೆಗೂ ಮುನ್ನ ಈ ಹರಾಜು ನಡೆಸಲಾಗುತ್ತದೆ. ಈ ಹರಾಜಿನಲ್ಲಿ ಭಾಗವಹಿಸುವಂತೆ ಕಾಲೋನಿಯ ಯುವಕರ ತಂಡ ಅಂಬಾನಿ ಮಂಜುನಾಥ್ರವರನ್ನು ಕೋರಿದ ಮೇರೆಗೆ ಹರಾಜಿನಲ್ಲಿ ಭಾಗವಹಿಸಿದ್ದ ಅಂಬಾನಿ ಮಂಜುನಾಥ್ರವರು ಹದಿನಾರು ಸಾವಿರದ ನೂರು ರೂಪಾಯಿಗಳಿಗೆ ಲಡ್ಡುವನ್ನು ಹರಾಜಿನಲ್ಲಿ ಖರೀದಿ ಮಾಡಿದ್ದಾರೆ. ಲಡ್ಡು ಪ್ರಸಾದವನ್ನು ಹರಾಜಿನಲ್ಲಿ ಪಡೆಯುವುದು ಶುಭ ಶಕುನ ಎಂಬ ನಂಬಿಕೆ ಇದ್ದು, ಹರಾಜಿಗಾಗಿ ಸಾಕಷ್ಟು ಮಂದಿ ಭಾಗವಹಿಸಿದ್ದರು. ವಿನೋಬ ಕಾಲೋನಿಯ ಯುವಕರ ಬಳಗದ ವತಿಯಿಂದ ಹಲವಾರು ವರ್ಷಗಳಿಂದ ಗಣಪತಿ ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡುವುದಲ್ಲದೆ, ಕಳೆದ ಒಂದು ವರ್ಷದಿಂದ ನೆರೆಯ ಆಂಧ್ರ ಪ್ರದೇಶದ ಚಿತ್ತೂರು ಸಮೀಪದಲ್ಲಿರುವ ಪವಿತ್ರ ದೇವಾಲಯವಾದ ಶ್ರೀ ಕಾಣಿಪಾಕಂ ಗಣಪತಿ ದೇವಾಲಯದಿಂದ ದೇವರ ನೈವೇದ್ಯಕ್ಕೆ ಐದು ಕೆ ಜಿ ಲಡ್ಡುವನ್ನು ತಂದು ಹಬ್ಬದ ಮರುದಿನ ಲಡ್ಡುವನ್ನು ಹರಾಜು ಮಾಡಲಾಗುತ್ತೆ. ಕಳೆದ ವರ್ಷ ಮೊಟ್ಟ ಮೊದಲ ಬಾರಿಗೆ ನಡೆದ ಲಡ್ಡು ಹರಾಜು ಪ್ರಕ್ರಿಯೆಯಲ್ಲಿ ಲಡ್ಡುವನ್ನು ಪಿ ವಿ ರವಿ ಎಂಬುವರು ಹರಾಜಿನಲ್ಲಿ ಭಾಗವಹಿಸಿ ಹನ್ನೆರಡು ಸಾವಿರ ರೂಗಳಿಗೆ ಲಡ್ಡುವನ್ನು ಪಡೆದಿದ್ದರು. ಎರಡನೇ ವರ್ಷದಲ್ಲಿ ಲಡ್ಡು ಹರಾಜಿನಲ್ಲಿ ಭಾಗವಹಿಸಿದವರು ಎರಡು ಸಾವಿರ ರೂಗಳಿಂದ ಹರಾಜು ಪ್ರಾರಂಭವಾಗಿ ಹದಿನಾರು ಸಾವಿರದ ನೂರು ರೂಗಳಿಗೆ ನಗರದ ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟೆಡ್ ಲಿಮಿಟೆಡ್ನ ಮಾಲೀಕರಾದ ಅಂಬಾನಿ ಮಂಜುನಾಥ್ ಅವರು ಹರಾಜಿನಲ್ಲಿ ಕೂಗಿ ಐದು ಕೆ ಜಿಯ ಲಡ್ಡು ಖರೀದಿ ಮಾಡುವಲ್ಲಿ ಯಶಸ್ವಿಯಾದರು. ಹರಾಜಿನಲ್ಲಿ ಲಡ್ಡು ಖರೀದಿ ಮಾಡಿದ ನಂತರ ಮಾತನಾಡಿದ ಅಂಬಾನಿ ಮಂಜುನಾಥ್ರವರು, ನಾನು ಈ ಹರಾಜಿನಲ್ಲಿ ಭಾಗವಹಿಸುವಂತೆ ಕೋರಿದರ ಮೇರೆಗೆ ಭಾಗವಹಿಸಿದ್ದೇನೆ. ಲಡ್ಡುಗೆ ಹಣ ನೀಡಿರಬಹುದು, ಆದರೆ ಅದು ಗಣೇಶೋತ್ಸವ ಕಾರ್ಯಕ್ರಮಗಳಿಗೆ ಅಥವಾ ದೇವರಿಗೆ ಕೊಟ್ಟಂತಾಗಿದೆ ಎಂದರು. ನನಗೆ ಈ ಲಡ್ಡು ಸಿಕ್ಕಿರುವುದು ನನಗೆ ಪುಣ್ಯ ಎಂದರು. ಇದೇ ಸಂದರ್ಭದಲ್ಲಿ ಲಡ್ಡು ಖರೀದಿ ಮಾಡಿದ ಅಂಬಾನಿ ಮಂಜುನಾಥ್ರವರನ್ನು ವಿನೋಬ ಕಾಲೋನಿಯ ಯುವಕರಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ Rangappa, Subramanyappa, Chandrappa, Nanjundappa, P V Ravi, V J Nag Nagaraj, Santosh, K N Krishna, Shankar, Raju, Murthy, L T N Narasimha, Ramalakshmana, Cheena, V G Naveen, Narasimhamurthy, Keerthi, Sunil, Pavan, G K Shivanna, Nagesh ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರಮೇಶ್ ಅಣ್ಣವರು, ಅಂಬಾನಿ ಮಂಜಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ನರೇಶ್ ಬಂಡಿ ನರೇಶ್ ಅಣ್ಣವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಎರಡು ಸಾವಿರ ಕೆ ಎಸ್ ಕೃಷ್ಣ ಅವರು ಐದು ಸಾವಿರ, ಅಂಬಾನಿ ಮಂಜಣ್ಣವರು ಆರು ಸಾವಿರ, ಕೆ ಎಸ್ ಕೃಷ್ಣ ಅವರು ಎಂಟು ಸಾವಿರ, ಬಂಡೆ ನರೇಶ್ ಅವರು ಹತ್ತು ಸಾವಿರ, ಹನ್ನೆರಡು ಸಾವಿರ ಮಂಜಣ್ಣ ಅವರು, ಡಿ ಜೆ ನಾಗಣ್ಣ ಅವರು ಹದಿಮೂರು ಸಾವಿರ, ಹದಿನಾರು ಸಾವಿರ ಅಂಬಾನಿ ಮಂಜಣ್ಣ ಅವರು ಹದಿನೈದು ಸಾವಿರ,
ಎಂಟು ಸಾವಿರ. ಹದಿನಾಲ್ಕು ಅಡ್ಡಿಡ.
ಬಂಡೆ ನರೇಶ್ ಅವರು ಹದಿನಾಲ್ಕು ಸಾವಿರ,
ಹದಿನೈದು ಸಾವಿರ.
ಕೆ ಎಸ್ ಕೃಷ್ಣ ಅವರು ಹದಿನೈದು ಸಾವಿರ, ಕೆ ಎಸ್ ಹದಿನೈದು ಸಾವಿರ, ಕೆ ಎಸ್ ಕೃಷ್ಣನ್ ಅವರು ಹದಿನಾರು ಸಾವಿರ, ಕೋಟಿ ಸಾವಿರ ಇನ್ನ ಕೋಟ್ಬೇಕು ಹದಿನೈದು ಸಾವಿರದ ಐನೂರು, ಹದಿನೈದು ಸಾವಿರದ ಐನೂರು ಅಂಬಾನಿ ಮಂಜಣ್ಣವರು, ಬಂಡೆ ನರೇಶನ್ ಅವರು ಹದಿನಾರು ಸಾವಿರ, ಹದಿನಾರು ಸಾವಿರ ಬಂಡೆ ನರೇಶಣ್ಣ. ರವೀಣ ಹದಿನಾರು ಹದಿನಾರು ಬಂಡೆ ನರೇಶನ್ ಅವರು ಸರಿ ಬಂಡೆ ನರೇಶನ್ ಅವ್ರಿಗೆ ಹದಿನಾರು ಸಾವಿರ. ಒಂದನೇ ಸರಿ ಹದಿನೇಳು ಸಾವಿರ ಅಂಬಾನಿ ಮಂಜಣ್ಣವರು. ಬರ್ಲಿ ಜೋರಾದ ಚಪ್ಪಾಳೆ ಅಂಬಾನಿ ಮಂಜಣ್ಣವರು ಹದಿನೇಳು ಸಾವಿರ, ಹದಿನೇಳು ಸಾವಿರ ಮಂಜಣ್ಣ, ಅಂಬಾನಿ ಮಂಜಣ್ಣ ಹದಿನೇಳು ಸಾವಿರದ ನೂರು. ನರೇಶಣ್ಣ ಬಿಟ್ಕೊಡೋಣ. ಹದಿನಾರು ಸಾವಿರ ಒಂದನೇ ಸಾರಿ, ಹದಿನಾರು ಸಾವಿರ ಎರಡನೇ ಸಾರಿ, ಹದಿನಾರು ಸಾವಿರದ ನೂರು ಎರಡನೇ ಸಾರಿ, ಹದಿನಾರು ಸಾವಿರದ ನೂರು ಮೂರನೇ ಸಾರಿ. ಬರ್ಲಿ ಜೋರಾದ ಚಪ್ಪಾಳೆ ಅಂಬಾನಿ ಮಂಜಣ್ಣ ಅವರಿಗೆ.
ನಾಡಿನ ಜನತೆಗೆ ಮತ್ತು ನಮ್ಮ ಇನೋವಾ ಕಾಲೋನಿ ಜನರಿಗೆ ಎಲ್ಲರಿಗೂ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಗಮಿಸಕ್ಕೆ ಮುಖ್ಯವಾದ ನಾಗ ಮತ್ತು ರಾಜು, ರವಿ ಇವರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಮತ್ತೆ ಈ ದೇವರ ಪ್ರಸಾದ ನನಗೆ ಸಿಕ್ಕಿರೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತಿದೆ. ಇದು ನಾನು ಕೊಟ್ಟಿರೋ ಅಮೌಂಟ್ ದೇವರಿಗೆ ಉಪಯೋಗ ಆಗಲಿ, ಪ್ರತಿ ವರ್ಷನೂ ಇದೇ ತರ ನಡೀಲಿ ಅಂತ ಆಶಿಸುತ್ತೇನೆ.
ಎರಡ್ ಸಾವಿರ ಇಪ್ಪತ್ತ್ ಮೂರು ರಲ್ಲಿ ವಿನೋಬ ಕಾಲೋನಿಯಲ್ಲಿ ಯು- ಯುವಕರ ಬಳಗವರ ವತಿಯಿಂದ ಆಯೋಜಿಸಿದ ಲಡ್ಡು ಆಕ್ಷನ್ ಅನ್ನು ನಿನ್ನೆ ವರ್ಷ ಹನ್ನೆರಡು ಸಾವಿರಕ್ಕೆ ಪಿ ರವಿಯನ್ನವರು ಪಡೆದಿರುತ್ತಾರೆ. ಅದೇ ತರ ಈ ವರ್ಷ ಈ ಪ್ರಸಾದ ಕಾಣಿಪಾಕದಿಂದ ಬಂದಿರತಕ್ಕಂತ ವಿನಾಯಕನ ಪ್ರಸಾದ ಆಗಿರುತ್ತೆ. ಈ ವರ್ಷ ನಮ್ಮ ಅಂಬಾನಿ ಮಂಜಣ್ಣವರು ಹದಿನಾರು ಸಾವಿರ ನೂರು ರೂಪಾಯಿಗೆ ಪಡೆದಿರುತ್ತಾರೆ.
ಅದೇ ಈ ಲಡ್ಡು.
ಕಾಣಿಪಾಕ, ಈ ಲಡ್ಡು ಕಾಣಿಪಾಕದಿಂದ ನೇರವಾಗಿ ನಾವು ನಮ್ಮ ಕಾಲೋನಿಗೆ ತಂದು ಆಕ್ಷನ್ ಇಟ್ಟಿದ್ದೀವಿ. ಈ ಆಕ್ಷನ್ ಅಲ್ಲಿ ಹದಿನಾರು ಸಾವಿರದ ನೂರು ರೂಪಾಯಿಗೆ ನಮ್ಮ ಅಂಬಾನಿ ಮಂಜಣ್ಣ ಅವರು ಪಡೆದಿರುತ್ತಾರೆ. ಮಂಜಣ್ಣ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.